ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಪಿ ಜಯರಾಮ್ ಸರ್ ದಾವಣಗೆರೆಯಿಂದ ಆಗಮಿಸಿದರೆ ನಿಮಗೆ ಹೃದಯಪೂರ್ವಕ ಸ್ವಾಗತ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ನನ್ನ ಹೆಸರು ಪಿ ಜಯರಾಮನ್, ದಾವಣಗೆರೆಯಿಂದ ಬಂದಿದ್ದೇನೆ. ನಾನು ಸ್ಟೇಟ್ ಬ್ಯಾಂಕ್ ಆಫ್ ಹೈದರಾಬಾದಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡಿ ಈಗ ರಿಟೈರ್ ಆಗಿದ್ದೇನೆ. ನನ್ನ ಕಾಲೇಜು ದಿನಗಳ ಒಂದು ಪರಿಚಯ ಹೇಳಬೇಕಂದ್ರೆ, ನಾನು ನ್ಯಾಷನಲ್ ಲೆವೆಲ್ಲು ಏನಪ್ಪ ಅಂದರೆ ರನ್ನರ್. ಏಯ್ಟ್ ಹಂಡ್ರೆಡ್ ಮೀಟರ್ಸ್ನಲ್ಲಿ ನಾನು ಸ್ಟೇಟ್ನಲ್ಲಿ ಸಾಕಷ್ಟು ಏನಪ್ಪ ಅಂದರೆ ಮೆಡಲ್ಸ್ ತೊಗೊಂಡಿದ್ದೀನಿ. ರಾಜ್ಯವನ್ನು ರಾಷ್ಟ್ರಮಟ್ಟದಲ್ಲಿ ಎರಡು ಬಾರಿ ಪ್ರದರ್ಶ ಪ್ರತಿನಿಧಿಸಿದ್ದೇನೆ. ಹಾಗೂ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬೆಳ್ಳಿ ಪದಕ ಪಡೆದು ಇಂಟರ್ ಯೂನಿವರ್ಸಿಟಿನಲ್ಲಿ ಗೋಲ್ಡ್ ಮೆಡಲ್ ಪಡೆದಿದ್ದೇನೆ. ಹಾಗೆ ಸ್ಪೋರ್ಟ್ಸ್ನಲ್ಲಿದ್ದ ಹಾಗೆ ನನಗೆ ಸ್ಪೋರ್ಟ್ಸ್ ಅಪಾಯಿಂಟ್ಮೆಂಟ್ ರೈಲ್ವೇಸ್ನಲ್ಲಿ ಏನಪ್ಪ ಅಂದರೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಸಿಕ್ತು. ನಂತರ ಆರು ವರ್ಷ ಕೆಲಸ ಮಾಡಿ ಅದನ್ನು ಬಿಟ್ಟು ಬ್ಯಾಂಕಿಗೆ ಸೇರಿಕೊಂಡೆ. ಬ್ಯಾಂಕಿಗೆ ಸೇರಿಕೊಂಡು ಸಾಹಿತ್ಯದಲ್ಲಿ ಏನಪ್ಪ ಅಂದರೆ ಹೇಳಬೇಕು ಅಂದರೆ ಈಗ ತಾನೇ ಒಂದೆರಡು ವರ್ಷದಿಂದ ಈ ಸಾಹಿತ್ಯ ಫೀಲ್ಡಿಗೆ ಏನಪ್ಪ ಅಂದರೆ ಸ್ವಲ್ಪ ಹಾಗೆ ಒಂದು ಅಭಿರುಚಿ ಬಂದು ಏನಪ್ಪ ಅಂದರೆ ಮಾಡ್ತಾಯಿದ್ದೇನೆ.
ನಿಮ್ಮ ಹೊರಗಿನ ಕ್ರೀಡೆ ಬಗ್ಗೆ ಹೇಳಿದರೆ, ಒಳಾಂಗಣ ಕ್ರೀಡೆಗಳು ಯಾವಾದರೂ ರೂಢಿಸಿಕೊಂಡಿದ್ದರೆ ತಾವು?
ಮತ್ತು ಏಯ್ಟ್ ಹಂಡ್ರೆಡ್ ರನ್ನಿಂಗ್ ರೇಸ್.
ಹೊರಾಂಗಣ ಕ್ರೀಡೆಯಲ್ಲಿ ಚೆಸ್ಸು ಅಥವಾ ಕೇರಂ ಬೋರ್ಡು ಇಲ್ಲ.
ಇಲ್ಲ ಇಲ್ಲ, ಬೇರೆ ಯಾವುದೂ ಇಲ್ಲ, ಬೇರೆ ಯಾವುದೂ ಇಲ್ಲ, ಬರೀ ರನ್ನಿಂಗ್ ಮಾತ್ರ ಮಾಡ್ತಾಯಿದ್ದೆ.
ತಾವು ವೃತ್ತಿಯಲ್ಲಿ ಬ್ಯಾಂಕಿನ ಹುದ್ದೆ, ಜೊತೆಗೆ ವಿದ್ಯಾರ್ಥಿ ದೆಸೆಯಲ್ಲಿ ಒಬ್ಬ ಕ್ರೀಡಾಪಟು.
ಬ್ಯಾಂಕ್ ಮ್ಯಾನೇಜರ್, ಹೌದು, ಕ್ರೀಡಾಪಟು.
ತಾವು ಈ ಸಂದರ್ಭದಲ್ಲೂ ಕೂಡ ಇತ್ತೀಚೆಗೆ ಸಾಹಿತ್ಯದ ಒಲವನ್ನು ಹುಟ್ಟಿಸಿಕೊಂಡಿರುವಂಥದ್ದು ಹೆಮ್ಮೆ ಪಡುವಂಥದ್ದು. ನೋಡ್ತಾ ಇದ್ದರೆ ಕನ್ನಡ ನುಡಿ ಸೇವೆಗೆ ಸಿದ್ಧರಾಗಿದ್ದಾರೆ ಅನಿಸುತ್ತೆ. ತಮ್ಮ ಕವನ ವಾಚನವನ್ನು ಮಾಡಿಕೊಡಿ ಸರ್.
ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಾಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಕನ್ನಡ ರಾಜ್ಯೋತ್ಸವ ವಿಶೇಷವಾದ ಕನ್ನಡ ರಾಜ್ಯೋತ್ಸವ ಆಗುತ್ತೆ ಹಾಗೂ ವಿನೂತನವಾದದ್ದು. ತಮಗೆಲ್ಲ ತಿಳಿದಿರುವಂತೆ ನಮ್ಮ ರಾಜ್ಯ ಕರ್ನಾಟಕ ಎಂದು ನಾಮಕರಣವಾಗಿ ಐವತ್ತು ವರ್ಷಗಳ ಸಂಭ್ರಮ. ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಜಾತಿ, ಧರ್ಮ, ಮತ ಮರೆತು ಎಲ್ಲರೂ ಒಂದಾಗಿ ಕನ್ನಡ ರಾಜ್ಯೋತ್ಸವ ಸಂಭ್ರಮದಿಂದ, ಸಡಗರದಿಂದ ಹಾಗೂ ಸೌಹಾರ್ದತೆಯಿಂದ ಆಚರಿಸೋಣ ಎನ್ನುತ್ತಾ ನನ್ನದೊಂದು ಕವನ ವಾಚನ. ಕವನದ ಶೀರ್ಷಿಕೆ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಸಂಭ್ರಮವಿದು ಸಂಭ್ರಮವಿದು ಸುವರ್ಣ ಸಂಭ್ರಮವಿದು, ಸಾವಿರಾರು ವರ್ಷಗಳ ಕನಸು ನನಸಾದ ಸಂಭ್ರಮವಿದು, ಸಾವಿರಾರು ಕನ್ನಡಿಗರ ತ್ಯಾಗ ಬಲಿದಾನದ ಸಂಭ್ರಮವಿದು.
ಅರಸರು ಊದಿದರು ಕಹಳೆ ಹಂಪಿಯಲ್ಲಿ, ದೇವರಾಜ ಅರಸರು ಊದಿದರು ಕಹಳೆ ಹಂಪಿಯಲ್ಲಿ, ಉದಯವಾಯಿತು ಕರ್ನಾಟಕ ಮೈಸೂರು ರಾಜ್ಯದಲ್ಲಿ, ಹೆಸರಾಯಿತು ಕರ್ನಾಟಕ ಕರಿಮಣ್ಣಿನಲ್ಲಿ, ಹೆಸರಾಯಿತು ಕಲಿಗಳ ನಾಡು ಕರ್ನಾಟಕ, ಹೆಸರಾಯಿತು ಬೇಲೂರ ಕಲೆಗಳು ಕರ್ನಾಟಕ, ಹೆಸರಾಯಿತು ಕಾವೇರಿ ನಾಡು ಕರ್ನಾಟಕ. ಕದಂಬರು ಆಳಿದ ಕನ್ನಡ ನಾಡಿದು ಕರ್ನಾಟಕ, ವಿಜಯನಗರ ಸಾಮ್ರಾಜ್ಯ ಅರಳಿದ ಮಣ್ಣಿದು ಕರ್ನಾಟಕ, ಗಂಡು ಬೇರುಂಡ ಲಾಂಛನದ ನಾಡಿದು ಕರ್ನಾಟಕ. ಉಸಿರಾಗಲಿ ಕನ್ನಡ. ಮುಡಿದರೆ ಮಲ್ಲಿಗೆ ಘಮ ಘಮ ಕನ್ನಡ, ಮುಡಿದರೆ ಮಲ್ಲಿಗೆ ಘಮ ಘಮ ಕನ್ನಡ, ನುಡಿದರೆ ಕೋಗಿಲೆಯ ಸರಿಗಮ ಕನ್ನಡ, ಬರೆದರೆ ಜ್ಞಾನಪೀಠದ ದೇಗುಲ ಕನ್ನಡ, ಹಾಡಿದರೆ ಶಾಸ್ತ್ರೀಯ ಸಂಗಮ ಕನ್ನಡ. ಪಂಪ ರನ್ನ ಬಿತ್ತಿಹರಲ್ಲಿ ಕನ್ನಡ ಬೀಜವ, ಪಂಪ ರನ್ನ ಬಿತ್ತಿಹರಲ್ಲಿ ಕನ್ನಡ ಬೀಜವ, ಕೋಟಿ ಕೋಟಿ ಕನ್ನಡಿಗರು ಎಳೆದಿಹರಲ್ಲಿ ಭುವನೇಶ್ವರಿಯ ರಥವ. ಮಲ್ಲಿಗೆ ಮುಡಿಯದೆ ಕೈ ಜಾರಿ ಹೋಯಿತು ಪೈರವರ ಕಾಸರಗೋಡು, ಮಲ್ಲಿಗೆ ಮುಡಿಯದೆ ಕೈ ಜಾರಿ ಹೋಯಿತು ಪೈರವರ ಕಾಸರಗೋಡು, ಕನ್ನಡ ನುಡಿಯದೆ ಕೈ ಜಾರಿ ಬೀಳದಿರಲಿ ಬೆಳಗಾವಿಯ ಕುಂದ, ಕನ್ನಡ ನುಡಿಯದೆ ಕೈ ಜಾರಿ ಬೀಳದಿರಲಿ ಬೆಳಗಾವಿಯ ಕುಂದ. ನವೆಂಬರ್ ಒಂದರಂತೆ ಕನ್ನಡ ಶಾಲು ಹೆಗಲ ಏರದಿರಲಿ, ನವೆಂಬರ್ ಒಂದರಂತೆ ಕನ್ನಡ ಶಾಲು ಹೆಗಲ ಏರದಿರಲಿ, ವರುಷವೆಲ್ಲ ಹಾರಲಿ ಹಳದಿ ಕೆಂಪು ಮುಕುಟದಲ್ಲಿ, ವರುಷವೆಲ್ಲ ಹಾರಲಿ ಹಳದಿ ಕೆಂಪು ಮುಕುಟದಲ್ಲಿ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ತಾವು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅನ್ನುವಂಥ ಕವನದ ಶೀರ್ಷಿಕೆ ಹೇಳುವ ಮುನ್ನವೇ ಆಶಯವನ್ನು ವ್ಯಕ್ತಪಡಿಸಿದ್ರಿ. ಕರ್ನಾಟಕ ಏಕೀಕರಣದ ಕೆಲವೊಂದು ಅಂಶಗಳನ್ನು ಕೂಡ ತೆಗೆದುಕೊಂಡ್ರಿ. ಗಡಿಭಾಗ ಪ್ರಸ್ತುತ ದಿನಗಳಲ್ಲಿ ಏನಾಗ್ತಿತ್ತು ಅನ್ನೋದನ್ನು ಐವತ್ತು ವರ್ಷಗಳ ಹಿಂದೆಯೇ ಏಕೀಕರಣದ ಕರ್ನಾಟಕದ ಹೋರಾಟಗಾರರು ಬಳ್ಳಾರಿಯ ಹೆಸರುವಾಸಿಯಾಗಿರುವಂಥ ವ್ಯಾಕರಣ ತೀರ್ಥ ಚಂದ್ರಶೇಖರ ಶಾಸ್ತ್ರಿಯವರು, ನಾಗೇಶ್ ಶಾಸ್ತ್ರಿಗಳು, ಎರಡು ತೀರ್ಥಗಳು ಅಂತ ಕರಿತೀವಿ. ಇನ್ನು ಉಳಿದಂತೆ ನೀವು ಕಾಸರಗೋಡು ಬಗ್ಗೆ ಹೇಳಿದ್ರಿ, ಮೈಸೂರು ಬಗ್ಗೆ ಹೇಳಿದ್ರಿ. ಬಹುಶಃ ಗಡಿನಾಡುಗಳನ್ನು ಉಳಿಸಿ ಬೆಳೆಸಂಥ ಕೀರ್ತಿ ಅವ್ರದ್ದಾದರೆ ಆ ಕವನದ ಸಾಲುಗಳನ್ನು ಪ್ರಾ ನಮ್ಮ ವೀಕ್ಷಕರ ಮುಂದೆ ಪ್ರಸಾರಪಡಿಸುವಂಥ ಕೀರ್ತಿ ಕೂಡ ತಮ್ಮ ಕವನದಲ್ಲಿದೆ. ಈ ಕುರಿತು, ಕವನದ ಕುರಿತು ಒಂದು ನಾಲ್ಕು ಸಾಲನ್ನು, ಅದರ ಸಾರಾಂಶವನ್ನು
ಸಾರಾಂಶ ಎಲ್ಲ ಗೊತ್ತಿರೋದೇ ಇದೆ.
ಆಶಯ ಹೇಳಿಬಿಟ್ರಿ.
ಕನ್ನಡ ರಾಜ್ಯೋತ್ಸವ ಬಗ್ಗೆ ಕನ್ನಡ ಜನಗಳು, ಬರೀ ಕನ್ನಡ ಜನಗಳು ಅಂತ ಅಲ್ಲ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿರುವಂಥ ಎಲ್ಲರೂ ಏನಪ್ಪ ಅಂದರೆ ಆಚರಿಸಬೇಕಾದಂಥ ಒಂದು ಹಬ್ಬ ಅಂತ ಹೇಳಿದರೂ ಏನು ತಪ್ಪಾಗಲಾರದು.
ಹಬ್ಬ
ಅದರಿಂದ ಪ್ರತಿಯೊಬ್ಬರು ಜಾತಿ ಧರ್ಮ ಮತಗಳನ್ನು ಬಿಟ್ಟು ಏನಪ್ಪ ಅಂದರೆ, ಇದೊಂದು ನಮ್ಮ ರಾಜ್ಯದ ಹಬ್ಬ ಅಂತ ತಿಳಿದು ಎಲ್ಲರೂ ಇದನ್ನು ಆಚರಿಸಬೇಕು, ಎಲ್ಲರೂ ಸಂಭ್ರಮದಿಂದ ಆಚರಿಸಬೇಕು ಅನ್ನೋದು ನನ್ನ ಒಂದು ಬೇಡಿಕೆ.
ಹಾಗೆಯೇ ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಕೇಳೋದಾದರೆ, ತಮ್ಮ ಮಾತೃಭಾಷೆ ಕನ್ನಡನಾ?
ಇಲ್ಲ, ನನ್ನ ಮಾತೃಭಾಷೆ ತಮಿಳು.
ಹಾಂ ಹಾಂ
ಇವತ್ತು ಇಂದಿಗೂ ಮನೆಯಲ್ಲಿ ತಮಿಳು, ಎಂದಿಗೂ ಮನದಲ್ಲಿ ಕನ್ನಡ.
ಹಾಂ, ಸಂತೋಷ. ತಲಿಗೆ ನೀ ತೊಲಗು, ತಮಿಳೇ ನೀ ಮೆದುಳು ಬರಬೇಡ, ಕನ್ನಡ ನಮ್ಮ ಮುನ್ನುಡಿ ಆಗಲಿ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಇದೆಯಲ್ಲ, ನಿಜವಾಗಲೂ ಕೂಡ ಆ ಕವನಕ್ಕಿಂತ ಕವನ ಮಾಡಿದಂಥ ನಿಮಗೂ ಕೂಡ ನಮ್ಮ ನಕ್ಷತ್ರ ವಾಹಿನಿಯ ಪರವಾಗಿ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ ಸರ್. ನಮಸ್ಕಾರ.
ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಕವನದ ಮೂಲಕ ವೀಕ್ಷಕರಿಗೆ ಸಂತೋಷವನ್ನು ಹಂಚಿಕೊಂಡಿದ್ದೀರಿ. ಭಕ್ತಿಗೀತೆಗಳ ಸಂಗ್ರಹದ ಪುಸ್ತಕವನ್ನು ತಮಗೆ ನೀಡ್ತಾ ಇದ್ದೀನಿ, ದಯವಿಟ್ಟು ತಾವು ಸ್ವೀಕರಿಸಿ. ಧನ್ಯವಾದಗಳು ಸರ್.
ಧನ್ಯವಾದಗಳು sir.
Nakshatra T V local news, ಇದು ನಿಮ್ಮದೇ ಧ್ವನಿ.